ಒಡಿಶಾಗೆ
ಬಡೆ ಸಾವಿಗೆ ಮಜ್ಜಿಗೆ.
ಒಡಿ ಒಂಬತ್, ರೆಡಿ, ಒಡಿ ಒಂಬತ್.
ಈಗ ನಮ್ಮ ಗುಂಪಿನ ನಾಯಕರಾದಂಥ ಶರಣಪ್ಪ ಅವ್ರು ಮಾತಾಡ್ಬೇಕಾಗಿ ವಿನಂತಿ.
ಉಡಾಳ್ ಉಡಾಳ್.
ಉಡಾಳ್ ಶರಣಪ್ಪ.
ಏನಿಲ್ಲ, ಒಂದು ಎರಡೂವರೆ 3 ತಾಸು ನಮ್ಮೂರಾಗ ಓಡಾಡ್ದಂಗಿತ್ತು ಸಿನಿಮಾ. ಅಂದ್ರೆ ಇದ್ರಾಗ ಒಂಥರ ಏನೋ ನಮ್ದ ಭಾಷೆ, ನಮ್ದ ಇದು, ನಮ್ದ ಮಣ್ಣು ಅನ್ನೋ ಒಂದು ಫೀಲಿಂಗ್ ಕೊಡ್ತು. ಅದ್ರ ಜೊತೆಗೆ ಏನು ಟ್ರೈಲರ್ ನೀವು ಪ್ರಾಮಿಸ್ ಮಾಡಿದ್ರಿ, ಇದ್ರಾಗ ರೊಮ್ಯಾಂಟಿಕ್ ಐತಿ, ಫೈಟ್ ಐತಿ, ಲವ್ ಆದ, ಮತ್ತು ಇನ್ನೇನದ, ಹಾಡು ಚಲೋ ಹಾಡದವ, ಆಹಾ ಇದೆ, ಹ್ಞೂ ಇದೆ, ಮಸ್ತ್ ಕತೆ ಇದೆ, ಅದ್ಭುತ ಕಾಮಿಡಿ ಇದೆ. ಇವತ್ತೆಲ್ಲರೂ ನಾವೇನು ಮಿಸ್ ಮಾಡ್ಕೋತಾ ಇದ್ದೀವಿ ಒಂದು ನಗುನ, ಆ ನಗುನ ಇದರಲ್ಲಿ ಸ್ಟಾರ್ಟಿಂಗ್ ಸಿನಿಮಾ ಶುರುವಾಗಿದೆ ಎಂಡ್ವರೆಗೂ ಆ ನಗುನ ತಂದು ಕೊಡುತ್ತೆ. ಯಾಕಂದ್ರೆ ಇವತ್ತೆಲ್ಲ ಮರಿತಾ ಇದ್ದೀವಿ, ಅದ್ರ ಜೊತೆಗೆ ನಗು ಅನ್ನೋದು ಭಾಳ ಇಂಪಾರ್ಟೆಂಟ್, ಅದನ್ನೇ ಮರಿತಾ ಇದ್ದೀವಿ. ಆ ಒಂದು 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 2 ತಾಸು ಆರಾಮ್ ನಕ್ಕು ಒಂದು ಭಾಷೆನ ಎಂಜಾಯ್ ಮಾಡಿ, ಒಂದು ಹೊಸ ಟೀಮ್ ಬಂದು ಒಂದು ಅದು ಅದ್ಭುತವಾಗಿ ಉತ್ತರ ಕರ್ನಾಟಕದ ಒಂದು ಜವಾರಿ ಭಾಷೆಯಲ್ಲಿ ಒಂದು ಅದ್ಭುತವಾದ ಪ್ರಯತ್ನವನ್ನು ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಅದಕ್ಕೆ ಅಂತ ನಾವು ಇಡೀ ಕಾಮಿಡಿ ಕಿಲಾಡಿಗಳು ತಂಡನೇ ಬಂದು ಈ ಸಿನಿಮಾನ ನೋಡ್ತಾ ಇದ್ದೀವಿ. ಎಲ್ರಿಗೂ ಇಷ್ಟ ಆಯ್ತಲ್ವಾ?
ಎಸ್, ನಮ್ಮ ಟೀಮ್ ಬಿಡ,
ಮಾತಾಡಿ.
ಸರ್ ನಮಸ್ಕಾರ, ನಾನು ಚಾಮರಾಜನಗರ ಮೈಸೂರು ಭಾಗದ ಹುಡುಗ. ನಮ್ಗೆ ಈ ಉತ್ತರ ಕನ್ನಡದ ಭಾಷೆದ ಬಗ್ಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ನಮ್ಗೆ ಭಾಳ ಖುಷಿ ಆಯಿತು. ಅದರಲ್ಲೂ ಸಾಂಗ್ಗಳು ಏನು ಗೋಲ್ಗಂಬಜು ರೀತಿ ಏನೋ ಸಾಂಗ್ ಅದಲ್ಲ, ಅದು ಭಾಳ ಚೆನ್ನಾಗಿತ್ತು.
ಬಡಿ ಸಾವಿಗೆ ಮಜಾ.
ನನಗಂತೂ ನಮ್ಮ ಚಾಮರಾಜನಗರ ಭಾಗದ ಭಾಷೆ ನಮ್ಗೆ ಅಲ್ಲಿ ಅದು ಈ ಉತ್ತರ ಕರ್ನಾಟಕದ ಭಾಷೆಗೆ ಬಂದ್ಮೇಲೆ ಅದು ಭಾಳ ಖುಷಿ ಆಯಿತು. ನಮಸ್ಕಾರ ಸರ್, ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರ್, ನೀವು ಮಾತಾಡಿ ಸರ್.
ಮಾತಾಡು.
ಸರ್, ನೀವು ಮಾತಾಡ್ರಿ.
ನಮಸ್ಕಾರ. ಸಿನಿಮಾ ಮಾಡೋವರೆಗಷ್ಟೇ ನಮ್ಮದು, ಮಾಡೋದ ನಂತರ ಅದು ಜನರದ್ದು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಇವನಿಗೆ ಒಬ್ಬ ಹೊಸ ನಾಯಕ ನಟ, ದೊಡ್ಡ ಲೆವೆಲಿನ ಸ್ಟಾರ್ ಆಗೋ ಎಲ್ಲ ಪೊಟೆನ್ಷಿಯಲ್ ಇವನಲ್ಲಿದೆ ಅಂತ ಎಲ್ಲರೂ ಹೇಳ್ತಿರೋದ್ರಿಂದ ಇವನೊಬ್ಬ ಸ್ಟಾರ್ ಆಗಿ ಹುಟ್ಟಿದ್ದಕ್ಕೆ ಇವನಿಗೂ ಹುಟ್ಟಿ ಹಬ್ಬದ ಶುಭಾಶಯ. ನೋಡಿ ಆನಂದಿಸಿ. ನಮ್ಮ ಎಲ್ಲ ಯಶಸ್ಸು, ಉಡಾಳದ ಯಶಸ್ಸು ನಿಮ್ಮದು. ನಾವು ಬರೀ ನಮ್ಮ ಪ್ರಯತ್ನ ಅಷ್ಟೇ. ಡೈರೆಕ್ಟ್ರು, ನಾಯಕ, ನಿರ್ಮಾಪಕರು ಎಲ್ಲರೂ ನಿಂತ್ಕೊಂಡಿದ್ದೀವಿ. ಈ ನೀವೇ ಹೊಸಬ್ರನ್ನ ಬೆಳೆಸಿ ಉಳಿಸಬೇಕು. ತುಂಬ ಜನರನ್ನ ಬೆಳೆಸಿ ಉಳಿಸಿದ್ದೀರಿ. ದಯವಿಟ್ಟು ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ. ಜೈ ಕನ್ನಡ, ಜೈ ಜನತೆ, ಜೈ ಉಡಾಳ.
ಜೈ ಉಡಾಳ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ ಶಾಮನೂರ್ ಅಂತ. ಈ ಮುಂಚೆ ಪದವಿ ಪೂರ್ವ ಅಂತ ಸಿನಿಮಾ ಮಾಡಿದ್ದೆ. ಇವಾಗ ಉಡಾಳ ಅನ್ನೋ ಪಿಕ್ಚರ್ ಒಂದು ಉತ್ತರ ಕರ್ನಾಟಕದ ಭಾಷೆ, ಉತ್ತರ ಕರ್ನಾಟಕ ಶೈಲಿಯಾಗಿ ತೊಗೊಂಡು ಬಂದಿವ್ರಿ. ಮೊದಲೇದಾಗಿ ಯೋಗರಾಜ್ ಭಟ್ ಸರ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದು ಅಂತ ಹೇಳಿ ಒಂದು ಭರವಸೆ ಮೂಡಿಸಿದ್ರು. ಆ್ಯಂಡ್ ಹೀಸ್ ಆಲ್ವೇಸ್ ಬಿನ್ ಒಂದು ನನಗೆ ಯಾವಾಗಲೂ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. Thank you sir, thank you so much. ಹಾಗೆ ನಮ್ಮ ತಂದೆ ತಾಯಿ, ನನ್ನ ಫ್ಯಾಮಿಲಿ, ಯಾಕಂದ್ರೆ ಬಹುಶಃ ನನ್ನ ಏಜಿನವ್ರು ಯಾರೇ ಬಂದು ಏನೇ ಕೇಳಿದ್ರು ಅದು ಒಪ್ಪಲ್ಲ. ಇವಾಗಿನ ಪೇರೆಂಟ್ಸ್ ಆಗಲಿ ಒಪ್ಪೋದು ತುಂಬ ಕಷ್ಟ, ಅಥವಾ ಇನ್ವೆಸ್ಟ್ ಮಾಡೋದು ಕಷ್ಟ. ನನ್ನ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಸೊ ಅದಕ್ಕೆ ತಕ್ಕಂಥ ರಿಸಲ್ಟ್ ನಾನು ಖಂಡಿತ ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಅಮೋಲ್ ಪಾಟೀಲ್ ಅಣ್ಣ, ಇವತ್ತು ನನಗೆ ಇಷ್ಟೆಲ್ಲ ಎಲ್ಲ ಜನರು ಹೊಗಳಿದ್ರು, ಒಂದಿಷ್ಟು ನನ್ನ ಕ್ಯಾರೆಕ್ಟರ್ ಇಷ್ಟಪಟ್ಟರು ಅಂದ್ರೆ ಅದಕ್ಕೆ ಕಾರಣ ಅಮೋಲ್ ಅಣ್ಣ ಅಂತ ಹೇಳ್ಬೋದು. ಅವ್ರು ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂದ್ರೆ, ಅಥವಾ ಅಷ್ಟು ನನಗೆ ಇನ್ಪುಟ್ಗಳು ಕೊಡಲಿಲ್ಲ ಅಂದ್ರೆ, ಆ ಸಿನಿಮಾ ಆ ಕ್ಯಾರೆಕ್ಟರ್ ನನಗೆ ಅಷ್ಟು ಚೆನ್ನಾಗಿ ಕೂರಿಸಲಿಲ್ಲ ಅಂದ್ರೆ ಖಂಡಿತ ಇದಾಗ್ತಿರ್ಲಿಲ್ಲ. And one more person, Veeresh sir, Veeresh ಅಣ್ಣ, ನಮ್ಮ ಸಿನಿಮಾ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಬಹುಶಃ ಇವರಿಲ್ಲ ಅಂದರೆ ತುಂಬ ತುಂಬ ಕಷ್ಟ ಆಗ್ತಿತ್ತು.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
He's always been a part, and ಒಂದು ಡಿಪಾರ್ಟ್ಮೆಂಟ್ ಅಂತಲ್ಲ, ಎಲ್ಲದರಲ್ಲೂ he's always been so supportive for us. Thank you ಅಣ್ಣ, thank you so much ಅಣ್ಣ. And sir, thank you sir, thank you so much sir. Chetan Soska sir, ನಮ್ಮ ಈ ಮ್ಯೂಸಿಕ್ ಏನಿದೆ ನಮ್ಮ ಸಿನಿಮಾದ ಉತ್ತರ ಕರ್ನಾಟಕದ ಶೈಲಿ, ಹೊಡಿ ಶಾವಿಗೆಯಾಗಿ ಮಜ್ಜಿಗೆ ಅಲ್ಲೆಲ್ಲ ಭಾಳ ಫೇಮಸ್ ಆಗೈತ್ರಿ. ನಾನು ಪ್ರಮೋಷನ್ ನೋಡೋ ಹೋಗ್ಬೇಕಾರೆ ಅಲ್ಲಿ ಒಂದು ನಿಂತ್ರೆ ಬೈ ನೀ ಯಾರೋ ಒಬ್ಬ ಬಂದ ಅವತ್ತು ಬಂದು ಪಕ್ಕಕ್ಕೆ ನಿಂತು ಊಟ ಖಾನಾವಳಿ ಊಟ ಮಾಡ್ತಿದ್ವಿ ಪ್ರಮೋಷನ್ ಟೈಮಲ್ಲಿ ರೆಸ್ಟಿಗೆ ಅಂತ ಬಂದ, ಬೈ ನೀವು ರೀಲ್ಸ್ ಮಾಡ್ತೀಯಲ್ಲ ಒಡಿಶಾಗ ಹೆಂಗೆ ಮಜ್ಜಿಗೆ ಅಂತ. ಬೈ ನಾ ರೀಲ್ಸ್ ಮಾಡಲ್ಲ ಬೈ, ಪಿಕ್ಚರ್ ಮಾಡ್ತೀನಿ ಅದ್ರದ್ದು ಸಾಂಗ್ ಅಂತ ಅಂದೆ. ಅಂದ್ರೆ ಅಷ್ಟು ಫೇಮಸ್ ಆಗೈತೆ ಆ ಕಡೆಗೆ. ಅದೊಂದು ಭಾಳ ಖುಷಿ ಐತ್ರಿ. ನಮ್ಮಲ್ಲಿ ಹರೀಶ್ ಅಣ್ಣವ್ರು ಅದಾರ. ನನಗೆ ಒಂದು ಹೇಳ್ಬೇಕ್ರಿ, ಇವತ್ತು ಕಾಮಿಡಿ ಕಿಲಾಡಿಗಳ ಟೀಮ್ ಅವರೆಲ್ಲ ಬಂದಿದ್ರು. ರಂಗಭೂಮಿ ಭಾಳ ಕಷ್ಟ ಐತ್ರಿ ಸರ್, 100%. ನಾನು ಈ ಫಸ್ಟ್ ಟೈಮ್ ಟ್ರೈ ಮಾಡೀನಿ ರೀ, ಅದು ಕಾಮಿಡಿ ಕಿಲಾಡಿಗಳೆಲ್ಲ ಮಾಡಿದ್ದೆ. ಸೊ ಭಾಳ ಕಷ್ಟ ಐತ್ರಿ, ಅವರಿಂದ ಕಲಿಯೋದು ಭಾಳ ಐತ್ರಿ. ನಮ್ಗೆ ಕಾಮಿಡಿ ಟೈಮಿಂಗ್ಸ್ ಅಷ್ಟು ಈಸಿ ಇಲ್ಲ. ಭಾಳ ಕಲ್ತೀನಿ ರೀ ಅವ್ರ ಕಡೆಯಿಂದ. ಎಲ್ರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಪ್ರವೀಣ್ ಅಣ್ಣವ್ರು ಬಂದಿಲ್ಲ, ದಯಾನಂದ ಅಣ್ಣವರು ಅಂದ್ರೆ ಒಂದಿಷ್ಟು ಪ್ರಮೋಷನ್ಸ್ ಎಲ್ಲ ಆಗಲ್ಲಿ ಬ್ಯುಸಿ ಅದಾರ, ಅವರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. ರೇಣುಕಾ ಅವರಾಗಿರ್ಬೋದು, ಸುಮಿತ್ ಆಗಿರ್ಬೋದು, ಆ್ಯಂಡ್ ನಮ್ಮ ಹೀರೋಯಿನ್, ಬಹುಶಃ ಅವ್ರದ್ದು ಎನರ್ಜಿ ಇರಲಿಲ್ಲ ಅಂದ್ರೆ ಅದು ಅಷ್ಟು ಚಂದ ಕಾಣ್ತಿರ್ಲಿಲ್ಲ ಪೇರ್. ವಾದಿರಾಜ್ ಆಗಿರ್ಬೋದು, ನನ್ನ ದೋಸ್ತ, ನನ್ನ ಗೆಳೆಯ, ಎಲ್ಲ ಅಂದ್ರೆ ನಾ ಯಾರ ಹೆಸರು ಮರ್ತಿದ್ರೆ ಕ್ಷಮಿಸ್ರಿ. ಎಲ್ಲ ಇಡೀ ಸಿನಿಮಾ ಒಬ್ರು ಇಲ್ಲ ಅಂದ್ರೆ ಈ ಸಿನಿಮಾ ಇಷ್ಟು ಚಂದ ಆಗ್ತಿರ್ಲಿಲ್ಲ. ಆ್ಯಂಡ್ ನಮ್ಮ ಕ್ಯಾಮ್ರಾಮನ್ ಸರ್ ಅದ್ರ ಅಷ್ಟು ಚಂದ ತೋರಿಸಿರಿ, thank you sir. So ಇಡೀ ಚಿತ್ರತಂಡ ನಾವು ಒಂದು ಉತ್ತರ ಕರ್ನಾಟಕದ ಫ್ಲೇವರ್ ತೊಗೊಂಡು ಬಂದೀವಿ. ನಿಮ್ಗೆ ಎಲ್ರಿಗೂ 100% ಲೈಕ್ ಆಕೈತೆ ಅನ್ಕೋತೀವಿ ರೀ. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡ್ರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ರೀ. ಒಂದು ಕನ್ನಡ ಸಿನಿಮಾ, ಒಂದು ಉತ್ತರ ಕರ್ನಾಟಕದ ಸಿನಿಮಾ ಗೆಲ್ತಂದ್ರೆ ಹಲವಾರು ಟೀಮ್ಗಳಿಗೆ, ಹಲವಾರು ಉತ್ತರ ಕರ್ನಾಟಕದ ಟೀಮ್ಗಳಿಗಾಗಿರ್ಬೋದು, ಹಲವಾರು ಬೇರೆ ಮೇಕರ್ಸ್ಗಳಾಗಿರ್ಬೋದು, ಎಲ್ರಿಗೂ ದಾರಿ ಆಕತ್ತೆ ಅಂತ ಹೇಳ್ಕೊತೀನಿ ರೀ. ನಮಸ್ಕಾರ, thank you.
ಆಗೈತಿ. ಬಟ್ ಅದೆಲ್ಲ ಸಿನಿಮಾ ಅಲ್ಲಿ ಥಿಯೇಟರ್ನಾಗ ಜನ ಎಲ್ಲ ಅದ್ರದ್ದು ಖುಷಿ ಪಡ್ಬೇಕಾರೆ, ನಗ್ಬೇಕಾರೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ತೃಪ್ತಿ ಸಿಗಾತಿತ್ತು. ಯಾಕಂದ್ರೆ ನಾವು ಅಂದ್ಕೊಂಡು ಬರ್ದಿದ್ದು, ನಾನು ವೀರೇಶ್ ಅವರು ಎಲ್ಲ ಸೇರ್ಕೊಂಡು ಬರ್ದೀವಿ.
ಮಸ್ತ್ ಎಂಜಾಯ್ ಮಾಡತ್ತಿದ್ರು ಮಂದಿ. ಸೊ ನಾವು ಅಂದ್ಕೊಂಡಿದ್ದು ಅಲ್ಲಿ ಜನರ ಮನಸ್ಸಿನಾಗ ಅದು ಅದೇ ಸೇಮ್ ಭಾವ ಬರತ್ತಿತ್ತು ಅಂದಾಗ ಭಾಳ ಖುಷಿ ಆಯಿತು. ಡೈರೆಕ್ಟ್ರಾಗಿ ಅದಕ್ಕಿಂತ ಇನ್ನೊಂದು ಖುಷಿ ಬೇಡ. ಬಟ್ ಇದನ್ನ ಇನ್ನಷ್ಟು ಮಂದಿ, ಇನ್ನೊಂದಿಷ್ಟು ಜನ ನೋಡಲಿ, ಖುಷಿ ಪಡಲಿ ಅನ್ನೋದು ನಮ್ಮ ಆಸೆ. ಇಡೀ ನಮ್ಮ ಕರ್ನಾಟಕದ ಜನತೆ ಎಲ್ಲರೂ ಈ ಸಿನಿಮಾನ ನೋಡಿ ಇನ್ನೊಂದಿಷ್ಟು ನಗಲಿ, ಇನ್ನೊಂದಿಷ್ಟು ಎನರ್ಜಿ ಅವ್ರ ಮೇಲೆ ಬರಲಿ ಅಂತ ನನ್ನ ಒಂದು ಆಸೆ. ಹಾಗಾಗಿ ಎಲ್ಲರೂ ಸಿನಿಮಾ ನೋಡ್ರಿ. ಈಗ ಆಲ್ರೆಡಿ ರಿಲೀಸ್ ಆಗೈತಿ. ಭಾಳ ಅಂದ್ರೆ ಭಾಳ ಕಡೆ ಎಷ್ಟು ಮಂದಿ, ಥಿಯೇಟ್ರ್ ತುಂಬ ಒಂದು ವೈಬ್, ಒಂದು ಎನರ್ಜಿ ಇರ್ತೈತಿ ಫುಲ್ ಸ್ಟಾರ್ಟ್ ಟು ಎಂಡ್. ಆ ಎನರ್ಜಿ ಎಲ್ಲ ಥಿಯೇಟ್ರಲ್ಲೂ ಹರಡಲಿ ಅಂತ ನನ್ನದೊಂದು ಆಸೆ. ನನ್ನ ಇಡೀ ಟೀಮ್, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ನನ್ನ ಆ್ಯಕ್ಟರ್ಸ್ ಆಗಲಿ, ಅಥವಾ ಎಡಿಟ್ರು, ಕ್ಯಾಮ್ರಾಮನ್ ಎಲ್ಲರೂ ಭಾಳ ಇನ್ನೋಸೆಂಟ್ ಲೆವೆಲ್ನಾಗ ಒಂದಿಷ್ಟು ಏನೋ ಪ್ರಯತ್ನ ಪಟ್ಟು ಮಾಡೀವಿ. ಅದ್ರ ರಿಸಲ್ಟ್ ಭಾಳ ಚಂದ ಬರತೈತಿ. ಸೊ ಆ ರಿಸಲ್ಟ್ ಇನ್ನೂ ಹೆಚ್ಚಾಗಲಿ ಅಂದ್ರೆ ನೀವು ನಮ್ಗೆ ಇನ್ನೂ ಬಂದು ಸಿನಿಮಾ ನೋಡಬೇಕು. ಸಿನಿಮಾ ನೋಡ್ರಿ. ಆಗಲೇ ಇಷ್ಟು ಮಂದಿ ಮಾತಾಡಿದ್ರು, ಡಾಲಿ ಸರ್ ಆಗಲಿ, ನವೀನ್ ಶಂಕರ್ ಸರ್ ಆಗಲಿ, ನಮ್ಮ ಪ್ರಾಣೇಶ್ ಸರ್ ಆಗಲಿ, ನವಾಜ್ ಆಗಲಿ, ಎಲ್ಲರೂ ಎಷ್ಟು ಚಂದ ಹೇಳಿದ್ರು ಅಂದ್ರೆ ಸಿನಿಮಾ ಬಗ್ಗೆ ಅವರು ಅಷ್ಟು ಮನಸ್ಫೂರ್ತಿ ಎಂಜಾಯ್ ಮಾಡ್ಯಾರ. ಸೊ ಅದು ನೀವು ಮಾಡ್ತೀರಂತ ನನಗೆ ಗ್ಯಾರಂಟಿ ಐತಿ. ಆ್ಯಂಡ್ ಇದು ಎಲ್ಲದಕ್ಕೂ ಕಾರಣ ಆಗಿರೋದು ನಮ್ಮ ರವಿ ಸರ್. ಎಲ್ಲೋದ್ರು ರವಿ ಸರ್? ರವಿ ಶಾಮನೂರ್ ಸರ್, ಆಮೇಲೆ ಯೋಗರಾಜ್ ಭಟ್ ಸರ್. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಹೇಳಕ್ಕೆ ಇದನ್ನೇ ಇಲ್ಲ. ಯಾಕಂದ್ರೆ ಆ ರವಿ ಸರ್ ಮಾಡಿರೋ ಒಂದು ಸಪೋರ್ಟ್ ಏನೈತಲ್ಲ ಇಡೀ ಸಿನಿಮಾಗೆ ಸ್ಟಾರ್ಟ್ ಟು ಎಂಡ್, ಅದು ಒಬ್ಬ ಹೊಸ ಡೈರೆಕ್ಟರ್ಗೆ ಅದು ವರ ಅದು ಆ್ಯಕ್ಚುಲಿ. ಆ್ಯಂಡ್ ಯೋಗರಾಜ್ ಸರ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ನಾನು ಅವ್ರ ಶಿಷ್ಯ, ಶಿಷ್ಯ ಅಂತ ಹೇಳೋಕ್ಕೆ ಆಗಲ್ಲ. ಅವ್ರದ್ದು ಅದೇನೋ ಒಂದು ಸಂಬಂಧ ನಮ್ಮದು, ನಂದು ಯೋಗರಾಜ್ ಸರ್ದು. Very very happy and blessed ನಾನು ಅವ್ರ ಜೊತೆ ಅವರಿಂದ ಕಲ್ತೀನಿ ಅಂತ. ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ಸಾಲದು. ಸೊ ಸಿನಿಮಾ ನೋಡ್ರಿ. ಉಡಾಳ ಉಡಾಳ ಸಿನಿಮಾ ನಿಮ್ಗೆ ನಿಮ್ಮ ಮನ್ಯಾಗೆಲ್ಲ ಎಷ್ಟು ಉಡಾಳ್ರ ಅದಾರ ಅವ್ರು ಎಲ್ಲರನ್ನೂ ಕರ್ಕೊಂಡು ಹೋಗಿ ನೋಡ್ರಿ. ಪಕ್ಕ ನಿಮ್ಗೆ ಎಂಜಾಯ್ಮೆಂಟ್ ಸಿಕ್ಕೇ ಸಿಗ್ತೈತಿ. Thank you, thank you so much.
ಎಲ್ಲರಿಗೂ ನಮಸ್ಕಾರ. ಕಂಗ್ರ್ಯಾಚುಲೇಷನ್ಸ್, ಕಂಗ್ರಾಟ್ಸ್. ಉಡಾಳ ಪಿಕ್ಚರ್ ಬಗ್ಗೆ ಫಸ್ಟ್ ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂತಂದರೆ, ಒಂದು ಪಕ್ಕಾ ನಾರ್ತ್ ಕರ್ನಾಟಕದ ಪ್ಯೂರ್ ಎಂಟರ್ಟೈನರ್ ಐತೆ ಇದು. ಅಂದ್ರೆ ಗಿಚ್ಚು ಡೈಲಾಗ್ಸ್ ಅದಾವು. ಆಮೇಲೆ ನಮ್ಮ ಲ್ಯಾಂಗ್ವೇಜಿಗೆ ಒಂದು ಅದೊಂದು ಹ್ಯೂಮರ್ ಸಿಗ್ತದಲ್ಲ ನಿಮಗೆ ಮಾತು ಮಾತ್ನಾಗ, ಅದನ್ನ ಭಾಳ ಚಂದ ಯೂಸ್ ಮಾಡ್ಕೊಂಡಾರ. ಆ್ಯಂಡ್ ಪಕ್ಕೆ ಭಾಳ ಇಷ್ಟ ಆಗ್ತಾರೆ ನಿಮ್ಗೆ. I think ಅಂದರೆ ಈ ಇಷ್ಟು ಕಮ್ಮಿ ಸಮಯದಾಗ ಆ ಕ್ಯಾರೆಕ್ಟರ್ನ ಅಷ್ಟು ಚಂದ ಹ್ಯಾಂಡಲ್ ಮಾಡೋದೈತಲ್ಲ, ಅಂದರೆ ಒಂದು ಸ್ವಲ್ಪ ಜಲಸ್ ಆಗತ್ತೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಡ್ಯಾನ್ಸು, ಆಮೇಲೆ ಟೈಮಿಂಗ್ ಐತಲ್ಲ, ಅಂದ್ರೆ ಮಾತ್ನಾಗ ಆ ಹಿಡ್ತ ಮತ್ತು ಆ ಟೈಮಿಂಗ್ ಅಂತೂ ಭರ್ಜರಿ ಐತಿ. ಎಲ್ಲರೂ ಚಲೋ ಮಾಡ್ಯಾರ. ಆ್ಯಂಡ್ ಅಮೂಲ್ ಅವರು, I hope ನಿಮ್ಗೆ ಇನ್ನಷ್ಟು ಎಂಟರ್ಟೈನರ್ಸ್ ಇವರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಭಟ್ರ ಗರಡಿ ಒಳಗೆ ಚಂದಾಗ ಕಸರತ್ತು ಮಾಡಿ ಉಡಾಳ ಅನ್ನುವಂಥ ಪಿಕ್ಚರ್ನ ಮಾಡ್ಯಾರ. ಉಡಾಳ್ತನನೂ ಐತಿ, ಭಾಳಷ್ಟು ಮಜಾನೂ ಐತಿ. ಪ್ರತಿ ಪಾತ್ರನೂ ನಮ್ಮ ಹರೀಶ್ ಅವರು ಆಗಿರಲಿ, ನಮ್ಮ ಡಾಕ್ಟ್ರ್, ಅದಾದಮೇಲೆ ನಮ್ಮ ಬೇಬಿ ಡಾಕ್ಟ್ರ್, ಹೀರೋಯಿನ್, ಪ್ರತಿಯೊಬ್ಬರು, ಸಾಟೆ, ಎಲ್ಲರೂ ಪ್ರತಿ ಪಾತ್ರನೂ ಕೂಡ ಭಾಳ ಚಂದ ಕುಂತಾರ.
ಬೇಬಿ ರೇಣುಕಾ, ಸುಮಿತ ಸಾಟು.
ಅದ್ರೊಳಗೆ ಎಂಟೈರ್ ಸಿನಿಮಾ ಒಳಗೆ ನಿಮ್ಗೆ ಆ ಹ್ಯೂಮರ್ನ ಅಷ್ಟು ಚಂದ ಕ್ಯಾರಿ ಮಾಡ್ಯಾರ. ಚಲೋ ಐತಿ ಸಿನಿಮಾ, ಎಂಟರ್ಟೈನ್ ಮಾಡತ್ ನಿಮಗೆ. ಹತ್ತಿರದ ಚಿತ್ರಮಂದಿರದೊಳಗೆ ಆದಷ್ಟು ಬೇಗ ನೋಡ್ರಿ. ಜೈ ಉಡಾಳ.
ಜೈ. Thank you.